ಪದ್ಮಶ್ರೀ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ವ್ಯಕ್ತಿ ಯಾರು? A doctor M C Modi, B Humayun Mirza, C Devika Rani, D Ganesh Govind Karkhanis. ಸರಿಯಾದ ಉತ್ತರ B Humayun Mirza. Next question, S A I ಅಭಯಾರಣ್ಯ ಎಂದು ಕರೆಯಲ್ಪಡುವ ಭಾರತದ ಏಕೈಕ ಖಾಸಗಿ ಅಭಯಾರಣ್ಯ ಎಲ್ಲಿದೆ? A Kodagu, B Hubballi, C Bengaluru, D Mysuru. ಸರಿಯಾದ ಉತ್ತರ ಎ ಕೊಡಗು. ನೆಕ್ಸ್ಟ್ ಕ್ವಶನ್, ಕೆಳಗಿನವರಲ್ಲಿ ಯಾರು ಪಟ್ಟದಕಲ್ಲು ಮತ್ತು ಐಹೊಳೆಯಲ್ಲಿ ಸುಂದರವಾದ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ? A Chalukya, B Hoysala, C Satavahana, D Rashtrakuta. ಸರಿಯಾದ ಉತ್ತರ ಎ ಚಾಲುಕ್ಯ. ನೆಕ್ಸ್ಟ್ ಕ್ವಶನ್, ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟನ್ನು ಬರೆದವರು ಯಾರು? A Hermann Gundert, B Hermann Mogling, C Ferdinand Kittel, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ C Ferdinand Kittel. Next question, Hampi ಸ್ಮಾರಕಗಳು ಯಾವ ಜಿಲ್ಲೆಯಲ್ಲಿವೆ? A Ballari, B Hassan, C Mysuru, D Udupi. ಸರಿಯಾದ ಉತ್ತರ ಎ ಬಳ್ಳಾರಿ.